ಹಬ್ಬ ಅಂತೂ ಮನೆಗೆ ಬಂದ್ವಲ್ಲ, ನನಗಂತೂ ಸಾಕಾಗೋಯ್ತು.
ಯಾಕ್ರಿ?
ಮತ್ತೆ ಇನ್ನೇನು, ಮೂರ್ನಾಲ್ಕು ದಿನದಿಂದ ಮದುವೆ ಮನೆಯಲ್ಲಿ ಓಡಾಡಿ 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 ನನಗಂತೂ ಸಾಕಾಗೋಗಿತ್ತು. ಅಟ್ಲೀಸ್ಟ್ ಇಲ್ಲಾದ್ರೂ ರೆಸ್ಟ್ ಮಾಡೋಣ ಅಂತ ಅಂದ್ಕೊಂಡ್ರೆ ನೀವು ಕರ್ಕೊಂಡು ಹೋದ್ರಲ್ಲ, ಏನೋ ಬೈಕಲ್ಲೋ ಕಾರಲ್ಲೋ ಆಟೋಲ್ಲೋ ಕರ್ಕೊಂಡು ಹೋಗ್ತೀರಾ ಅಂದರೆ ನಡ್ಸ್ಕೊಂಡೇ ಕರ್ಕೊಂಡು ಹೋದ್ರಿ, ನಡ್ಸ್ಕೊಂಡೇ ಕರ್ಕೊಂಡು ಬಂದ್ರಿ. ನೀವು ಇಷ್ಟೊಂದು ಜಿಪ್ಣ ಅಂತ ನನಗೆ ಗೊತ್ತಿರಲಿಲ್ಲ ರೀ.
ಹಲೋ ರೀ ಮೇಡಮ್, ಏನು ಹೇಳ್ತಿದ್ದೀರಾ? ನಾನು ಜಿಪ್ನ ಅಲ್ಲ. ಅಷ್ಟಕ್ಕೂ ನಾನು ಕರ್ಕೊಂಡೋಗಿದ್ದು ವಾಕ್ ಆಗಲಿ ಅಂತ. ನಡೆಯೋದು ಎಷ್ಟು ದೇಹಕ್ಕೆ ಒಳ್ಳೆಯದು ಅಂತ ನಿಮಗೆ ಗೊತ್ತಾ? ನಡೆಯೋದ್ರಿಂದ ಯಾವ ಕಾಯಿಲೆ ಕೂಡ ಬರಲ್ಲ.
ಹ್ಞೂ ಹೌದೌದು, ಮೊದಲೇ ಡಾಕ್ಟ್ರು ಎಲ್ಲ ಅದಕ್ಕೂ ಒಂದು ರೀಸನ್ ಇಟ್ಕೊಂಡೇ ಇರ್ತೀರಾ. ಅಯ್ಯೋ ಹೋಗ್ರಿ.
ಹಾಂ, ಇವರೆಲ್ಲ ಹೋಗ್ತಾ ಇದ್ದಾರೆ? ರೀ ರೀ ನಿಂತ್ಕೊಳ್ರಿ, ರೀ ಅಮ್ಮವ್ರೆ ನಿಂತ್ಕೊಳ್ರಿ.
ಅಯ್ಯೋ ಮತ್ತೆ ಏನ್ರಿ ನಿಮ್ಮದು?
ಅಲ್ಲ ರೀ, ಎಲ್ಲಿಗೆ ಹೋಗ್ತಾ ಇದ್ದೀರಾ?
ಎಲ್ಲಿಗೆ ಅಂದರೆ ರೂಮ್ಗೆ, ಅಕ್ಕನ ಹತ್ರ ಹೋಗ್ತಾ ಇದ್ದೀನಿ. ಅದನ್ನು ನಿಮಗೆ ಹೇಳ್ಬೇಕಾ?
ರೀ, ನಿಮ್ಗೊಂದು ಸ್ವಲ್ಪನೂ ಬುದ್ಧಿ ಇಲ್ವಾ? ಅಲ್ಲಿ ನಮ್ಮಣ್ಣ ಮತ್ತು ಅತ್ತಿಗೆ ಇಬ್ಬರು ಮಾತಾಡ್ತಾ ಇರ್ತಾರೆ, ನೀವು ಈ ರೀತಿ ದನ ನುಗ್ದಂಗೆ ನುಗ್ಗಿದ್ರೆ. ಬನ್ರಿ ಈ ಕಡೆ.
ಏನ್ರಿ ಏನ್ರಿ ಹೀಗೆಲ್ಲ ಮಾತಾಡ್ತೀರಾ? ಏನ್ರಿ ಅನ್ಕೊಂಡಿದ್ದೀರಾ ನೀವು ನನ್ನ? ಹಾ, ಏನ್ರಿ ನೀವು ನನ್ನ ದನ ಅಂತ ಎಲ್ಲ ಕರೆಯೋದು? ಯಾಕ್ರಿ, ಹೆಂಗಿದೆ ಮೈಗೆ? ಹಾ.
ಅಯ್ಯೋ ಶಿವನೇ, ಏನಪ್ಪ ಇವರು ಇಷ್ಟೊಂದು ವೈಲೆಂಟು? ಇವರೇ ಹೀಗಾದರೆ ಇನ್ನು ಇವ್ರ ಅಕ್ಕ ಹೇಗಿರ್ಬೋದು? ಹಾಗಾದರೆ ಬಿಂದು ಅದ್ಕೇನು ಇವ್ರ ಥರನೇನಾ? ಅಂದರೆ ನಮ್ಮ ಅಣ್ಣನ ಕತೆ ಗೋವಿಂದ.
ರೀ, ಯಾವ ಲೋಕದಲ್ಲಿದ್ದೀರಾ? ನಿಮ್ಮನ್ನೇ ಕೇಳ್ತಾ ಇರೋದು. ಏನ್ರಿ ನೀವು ನನ್ನ ನನ್ನ ದನ ಗಿನ ಅಂತ ಎಲ್ಲ ಅನ್ನೋದು? ಹಾ, ಯಾಕ್ರಿ?
ಅಯ್ಯೋ ಅದು ಹಾಗಲ್ಲ ರೀ, ಅದು ಬಾಯಿ ಮಾತಿಗೆ ಬಂದ್ಬಿಡ್ತು ಅಷ್ಟೇ. ಸಾರಿ ಬಿಡಿ, ಇನ್ಮೇಲೆ ಆ ರೀತಿ ಎಲ್ಲ ಕರಿಯಲ್ಲ. ಅಲ್ಲ ರೀ, ಅದು ನಾನು ಏನು ಹೇಳ್ತೀನಿ ಅಂದರೆ, ಪಾಪ ಅಣ್ಣ ಅತ್ತಿಗೆ ಇಬ್ಬರು ಏನೋ ಮಾತಾಡ್ತಾ ಇರ್ತಾರೆ, ನೀವು ಹೋಗಿ ಡಿಸ್ಟರ್ಬ್ ಮಾಡೋದು ಸರಿ ಇರಲ್ಲ ಅಲ್ವಾ? ಒಳ್ಳೆ ಶಿವ ಪೂಜೆಯಲ್ಲಿ ಕರಡಿ ಬಿಟ್ಟೋ ಥರ.
ಏನು ಕರಡಿನಾ? ಆಗ್ಲೇ ದನ ಅಂದ್ರಿ, ಈಗ ಕರಡಿ ಅಂತಿದ್ದೀರಾ? ರೀ ಬೇಡ ನೋಡ್ರಿ, ನಾನು ಸುಮ್ಮನೆ ಇರಲ್ಲ.
ಅಯ್ಯೋ ಸಾರಿ ರೀ, ಇನ್ನೊಂದು ಸರಿ ನಿಮ್ಮನ್ನ ದನ ಕರಡಿ ಅಂತ ಎಲ್ಲ ಕರಿಯಲ್ಲ.
ಥು, ಸುಮ್ಮನೆ ನಾನು ಯಾಕಾದರೂ ಅಕ್ಕನ ಜೊತೆ ಬಂದೋ ಏನೋ. ನಮ್ಮ ಮನೇಲಿ ನಾನು ಇದ್ದಿದ್ರೆ ಎಲ್ಲ ಸರಿಯಾಗಿರೋದು. ನಾನು ಯಾವ ಇಲ್ಲಿಗೆ ಬರಲೇಬಾರ್ದಾಗಿತ್ತು.
ರೀ ಅಮ್ಮವ್ರೆ, ಯಾಕ್ರಿ ಸೈಲೆಂಟ್ ಆಗಿಬಿಟ್ರಿ?
ಇವನೊಬ್ಬ ಸೈಲೆಂಟಾಗಿದ್ದರು ಏನಾದರೂ ಅಂತಾನೆ, ಮಾತಾಡಿದ್ರು ಏನಾದರೂ ಅಂತಾನೆ. ಇವನ ಹತ್ರ ನಮಗೇನು ಮಾತು? ಸುಮ್ಮನೆ ನನ್ನ ಪಾಡ್ ನಾನು ಇರೋಣ.
ಅಮ್ಮೋರೆ ಅಮ್ಮೋರೆ, ನಾನು ಮಾತಾಡ್ತಾನೆ ಇದ್ದೀನಿ, ಮಾತಾಡ್ತಾನೆ ಇಲ್ವಲ್ರಿ? ನನ್ನ ಮೇಲೆ ಇನ್ನೂ ಕೋಪನಾ? ಸಾರಿ ಕೇಳಿದ್ನಲ್ಲ ರೀ ಅಮ್ಮೋರೆ, ಇಲ್ಲಿ ನೋಡ್ರಿ.
ಏನ್ರಿ ನಿಮ್ಮದು?
ಅಲ್ಲ ರೀ, ಇನ್ನೂ ಬೇಜಾರು ಮಾಡ್ಕೊಂಡಿದ್ದೀರಲ್ಲ, ಅದಕ್ಕೆ ಮಾತಾಡಿಸ್ದೆ. ಸಾರಿ ರೀ.
ಹ್ಞೂ ಸರಿ ಬಿಡಿ, ಆಯಿತು.
ವರ್ಷಿತ್, ನೀವಿಬ್ಬರು ಆಗಲೇ ಬಂದೇ ಬಿಟ್ಟಿದ್ದೀರಾ? ಯಾವಾಗ ಬಂದ್ರಿ? ಈಗಲೇ ಸ್ವಲ್ಪ ಹೊತ್ತಾಯ್ತಣ್ಣ.
ಅತ್ತಿಗೆ ಅಲ್ಲಿ ನೀನೊಬ್ಬನೇ ಬರ್ತಿದ್ಯಾ?
ಅಮ್ಮು, ವರ್ಷಿತ್ ಅವರೇ, ಯಾವಾಗ ಬಂದ್ರಿ? ನಾನು ಇಷ್ಟೊತ್ತಾದ್ರೂ ಬರಲಿಲ್ವಲ್ಲ, ಅದಕ್ಕೆ ನಿಮ್ಮ ಅಣ್ಣನಿಗೆ ಸ್ವಲ್ಪ ನೋಡ್ಕೊಂಡು ಬರೋಗಿ, ಹೋಗಿ ಎಷ್ಟೊತ್ತಾಯ್ತು ಇನ್ನೂ ಬಂದಿಲ್ಲ ಅಂತ ಹೇಳಿ ಕಳಿಸ್ದೆ. ನೀವು ಆಲ್ರೆಡಿ ಬಂದೇ ಬಿಟ್ಟಿದ್ದೀರಾ?
ಈಗಲೇ ಸ್ವಲ್ಪ ಹೊತ್ತಾಯ್ತು ಅತ್ತಿಗೆ.
ಓ ಹೌದಾ? ಅಮ್ಮು, ಇದ್ಯಾಕೆ ಇಲ್ಲಿ ಕೂತಿದ್ಯಾ? ಬಂದ ತಕ್ಷಣ ರೂಮಿಗೆ ಬರ್ಬೇಕು ತಾನೆ? ಬರಕ್ಕೆ ನಿನ್ನ ಮೈದ್ನ ಬಿಟ್ರೆ ತಾನೆ?
ಹಾಂ, ಏನು ಅಮ್ಮು, ಏನಮ್ಮ ಹೇಳ್ತಿದ್ಯಾ? ಯಾಕೆ?
ಅದೇನು ಅಂತ ನಿಮ್ಮ ತಮ್ಮನ್ನೇ ಕೇಳಿ ಬಾವಾ.
ಏ ವರ್ಷಿ, ಯಾಕೋ ಅಮ್ಮು ಗರಂ ಆಗಿದ್ದಾಳೆ? <laughs> ಅಂಥದ್ದೇನಾಯಿತು? ಅಯ್ಯೋ, ಅದು ಏನೂ ಇಲ್ಲ ಅಣ್ಣ, ಅವ್ರನ್ನ ನಾನು ನಡ್ಸ್ಕೊಂಡು ಕರ್ಕೊಂಡು ಹೋದ್ನಲ್ಲ, ಅದಕ್ಕೆ ಅವ್ರಿಗೆ ಸಾಕಾಗಿದೆ. ಮತ್ತು ಬಂದ ತಕ್ಷಣ ನಿಮ್ಮ ನಿಮ್ಮ ರೂಮಿಗೆ ಬರ್ತಾಯಿದ್ರು. ನಾನು ಅಯ್ಯೋ ಬಿಡಿ ಅಣ್ಣ ಅದಕ್ಕೆ ಮಾತಾಡ್ತಾ ಇರ್ತಾರೆ, ಇಲ್ಲೇ ಇರಿ ಅಂತ ಅಂದೆ. ಅಷ್ಟಕ್ಕೆ ಅವರು ನನ್ನ ಮೇಲೆ ಕೋಪ ಮಾಡ್ಕೊಂಡು ಕೂತಿದ್ದಾರೆ.
ಓ ಅಷ್ಟೇನಾ? ಅಮ್ಮು, ಏನೇ ನೀನು ಇಲ್ಲೂ ಚಿಕ್ಕ ಹುಡುಗಿ ಥರ ಆಡ್ತಿದ್ಯಲ್ಲ, ನಾವು ಎಲ್ಲಿದ್ದೀವಿ ಅನ್ನೋದು ಗೊತ್ತಿದೆಯಾ? ಹ್ಞೂ ಗೊತ್ತಿದೆ, ಅದರಲ್ಲೇನು, ನಿಮ್ಮ ಅತ್ತೆ ಮನೇಲಿದ್ದೀವಿ. ನಿಮ್ಮ ಅತ್ತೆ ಮನೆ ಅಂದರೆ ನಿನಗೂ ಮನೆಯೇ ತಾನೇ? ಅಯ್ಯೋ, ಏನು ಇವಳು ಮನೇಲಿ ಹೇಗೆ ಮಾತಾಡ್ತಾಳೋ, ಇಲ್ಲೂ ಹಾಗೆ ಮಾತಾಡ್ತಾ ಇದ್ದಾಳಲ್ಲ, ಇವರೆಲ್ಲ ಏನು ತಿಳ್ಕೊತಾರೆ ಅನ್ನೋದಾದ್ರೂ ಬೇಡವಾ? ಹಾಂ ವರ್ಷಿತ್ ಅವರೇ, ನನ್ನ ತಂಗಿ ಸ್ವಲ್ಪ ಹಾಗೆ, ಸ್ವಲ್ಪ ಮುಂಗೋಪಿ, ನೀವೇನು ಬೇಜಾರು ಮಾಡ್ಕೋಬೇಡಿ, ಅವಳು ಮಾತಾಡೋದೇ ಹಾಗೆ.
ಅಯ್ಯೋ ಇಲ್ಲ ಅದಕ್ಕೆ, ನಾನೇನು ಬೇಜಾರು ಮಾಡ್ಕೊಂಡಿಲ್ಲ. ಸರಿ ಅದು ಬಿಡಿ, ನಿಮಗೆ ಅಂತ ಊಟ ತಂದಿದ್ದೀನಿ, ನೀವು ತಿನ್ನಿ.
ಓ ಹೌದಾ, thanks Varshith ಅವರೇ. ಇನ್ನೂ ಸ್ವಲ್ಪ ಹೊತ್ತಾಗಲಿ, ಆಮೇಲೆ ತಿಂತೀನಿ, ಇನ್ನೂ ಹಸಿವೇನಾಗ್ತಾ ಇಲ್ಲ. ಮತ್ತು ಅತ್ತೆಯವ್ರು ಏನಾದರೂ ಫೋನ್ ಮಾಡಿದ್ರಾ? ಇನ್ನು ಎಷ್ಟು ಗಂಟೆಗಂತೆ ಬರೋದು? ಅವ್ರಿಗೇನಾದರೂ ಅಡುಗೆ ಏನಾದರೂ ಮಾಡಬೇಕಾ? ಏನೂ ಗೊತ್ತಿಲ್ವೇ?
ಇಲ್ಲ ಅತ್ತಿಗೆ, ಅಡುಗೆ ಗಿಡ್ಗೆ ಎಲ್ಲ ಏನೂ ಮಾಡೋದು ಬೇಡವಂತೆ. ನೀವು ಊಟ ಮಾಡ್ಕೊಳ್ಳಿ ಹೋಟ್ಲಲ್ಲೇ ತಂದು, ನಾವು ಬರಬೇಕಾದ್ರೆ ಅಲ್ಲೇ ತಿನ್ಕೊಂಡು ಬರ್ತೀವಿ, ಇನ್ನೂ ಲೇಟ್ ಆಗುತ್ತೆ ಅಂತ ಹೇಳಿದ್ರು.
ಓ ಹೌದಾ, ಹಾಗಾದರೆ ಬನ್ನಿ ನೀವು ಊಟ ಮಾಡಿಬಿಡಿ. ಬೇಡ ಅಕ್ಕ, ನಾವಿಬ್ಬರು ಅಲ್ಲೇ ತಿಂದ್ವಿ, ನೀವು ಭಾವ ಮಾಡಿ, ನಿಮ್ಮಿಬ್ರಿಗೂ ತಂದಿದ್ದೀವಿ. ಓ ಹೌದಾ, ನೀವಿಬ್ಬರು ತಿಂದ್ರಾ? ಸರಿ ಆಯಿತು. ಅಮ್ಮು, ನೀನು ಹೋಗು, ರೂಮಲ್ಲಿ ರೆಸ್ಟ್ ಮಾಡ್ತಾ ಇರು, ನಾನು ಊಟ ಮಾಡಿಕೊಂಡು ಅಲ್ಲಿಗೆ ಬರ್ತೀನಿ, ಮಲ್ಗೋಣ. ಹಾಂ ಸರಿ ಅಕ್ಕ, ಆಯಿತು.
ಸರಿ, ತಂದಿರೋದು ತಣ್ಣಗಾಗುತ್ತೆ ಅತ್ತಿಗೆ, ಇಬ್ಬರು ಬೇಗ ಊಟ ಮಾಡ್ಕೊಂಬಿಡಿ. ಅಣ್ಣ, ಊಟ ಮಾಡಿಬಿಟ್ಟು ಮೇಲ್ಗಡೆ ರೂಮ್ಗೆ ಬಾರೋ, ನಾನು ನೀನು ಅಲ್ಲೇ ಮಲ್ಗೋಣ. ಅತ್ತಿಗೆ ನೀವು ನಿಮ್ಮ ತಂಗಿ ಇಬ್ಬರು ಇಲ್ಲೇ ಮಲಗಿಬಿಡಿ. ವರ್ಷಿತ್, ಮೇಲೆ ಹೋಗೋದು ಬೇಡ, ಇಲ್ಲೇ ಸೋಫಾ ಮೇಲೇ ಕೂತ್ಕೊಂಡು ಟಿ ವಿ ನೋಡ್ತಾರಣ್ಣ. ಅಪ್ಪ ಅಮ್ಮ ಬಂದರೆ ಬಾಗಿಲು ತೆಗಿಬೇಕಲ್ವಾ, ಅದಕ್ಕೆ. ಹ್ಞೂ ಸರಿ ಅಣ್ಣ, ನೀನು ಹೇಳ್ತಾ ಇರೋದು ಸರಿ ಇದೆ. ಅಪ್ಪ ಅಮ್ಮ ಬಂದರೆ ಬಾಗಿಲು ತೆಗಿಬೇಕು. ಸರಿ ಅದಕ್ಕೆ ನೀವಿಬ್ಬರು ಹೋಗಿ ಊಟ ಮಾಡಿ, ನಾನು ಇಲ್ಲೇ ಇರ್ತೀನಿ.
ಹಾಂ ಸರಿ ವರ್ಷಿತ್ ಅವರೇ.
ಹಾಂ ಅದಕ್ಕೆ ನಿಮ್ಮ ಹತ್ರ ಒಂದು ಮಾತು, ಬೇಜಾರು ಮಾಡ್ಕೋಬೇಡಿ.
ಅಯ್ಯೋ ಹೇಳಿ ವರ್ಷಿತ್ ಅವರೇ, ಅದಕ್ಕೆ ಯಾಕೆ ಇಷ್ಟೊಂದು ಸಂಕೋಚ?
ಅಯ್ಯೋ ಅದೇನಿಲ್ಲ ಅದಕ್ಕೆ, ನೀವು ನನ್ನ ವರ್ಷಿತ್ತವರೇ ಅವರೇ ಇವರೇ ಅನ್ನೋದೆಲ್ಲ ಕರೆಯೋದು ಬೇಡ ಅಂತ ಅಷ್ಟೇ. ಸುಮ್ಮನೆ ನೀವು ನನ್ನ ವರ್ಷಿ ಇಲ್ಲ ವರ್ಷಿತ್ ಅಂತ ಕರೆದ್ರೆ ಸಾಕು.
ಈ ಅವರೇ ಗಿವ್ರೆ ಎಲ್ಲ ಬೇಡ, ಕೇಳೋಕ್ಕೆ ಚೆನ್ನಾಗಿರಲ್ಲ.
<laughs> ಹೌದಾ, ಸರಿ ಆಯಿತು ಬಿಡಿ, ಇನ್ಮೇಲೆ ವರ್ಷಿತ್ ಅಂತಾನೆ ಕರಿತೀನಿ, ಸಂತೋಷನಾ?
ಹಾಂ ಅತ್ತಿಗೆ, ಈಗ ಖುಷಿ ಆಯಿತು. ಸರಿ ಹೋಗಿ, ನೀವು ಹೋಗಿ ಊಟ ಮಾಡ್ಕೊಂಡು ಬನ್ನಿ. ಅಣ್ಣ ತಗೋ ಇದನ್ನು, ಅದಕ್ಕೆ ಏನೇನು ಇಷ್ಟನೋ ಅದನ್ನು ತಂದಿದ್ದೀನಿ, ಮತ್ತು ನೀನು ಇಷ್ಟಪಡೋದನ್ನು ತಂದಿದ್ದೀನಿ, ತಗೊಳ್ಳಿ, ತಿನ್ಕೊಂಡು ಬರೋಗಿ. ಹ್ಞೂ ಸರಿ ಆಯಿತು, ಕೊಡು. ಬಿಂದು ಬಾ, ಊಟ ತಿನ್ನುವಂತೆ.
ಹಾಂ ನಡೀರಿ.
ಅತ್ತಿಗೆ ಸಂಕೋಚ ಬೀಳಬೇಡಿ, ಹೊಟ್ಟೆ ತುಂಬ ಊಟ ಮಾಡಿ. ಮನೇಲಿ ಯಾರೂ ಇಲ್ಲ ಪಾಪ, ನಿಮಗೆ ಬೇಜಾರಾಗ್ತಾ ಇದೆಯೇನೋ.
ಹಾಗೇನಿಲ್ಲ ವರ್ಷಿತ್, ಏನು ಮಾಡೋಕ್ಕಾಗುತ್ತೆ, ಸಮಯ ಸಂದರ್ಭ ಎಲ್ಲ ಕೇಳ್ಕೊಂಡೇ ಬರುತ್ವಾ, ಪರವಾಗಿಲ್ಲ ಬಿಡಿ.
ಸರಿ ಅತ್ತಿಗೆ, ಹೋಗಿ ಊಟ ಮಾಡಿ ರೆಸ್ಟ್ ಮಾಡಿ. ಬೆಳಗ್ಗೆ ಏಳೋ ಅಷ್ಟರಲ್ಲಿ ಅಮ್ಮ ಅವರೆಲ್ಲ ಬಂದಿರ್ತಾರೆ.
ಹಾಂ ಸರಿ.
ಬಿಂದು, ಇನ್ನೂ ಏನು ನೋಡ್ತಿದ್ಯಾ? ಬಾ ಊಟ ಮಾಡು ಬಾ.
ಹಾಂ ನಡೀರಿ.
ಅಣ್ಣ ಅದಕ್ಕೆ ಜೋಡಿ ನೋಡೋಕ್ಕೆ ತುಂಬ ಚೆನ್ನಾಗಿದೆ. ಅದಕ್ಕೆ ಅವ್ರ ತಂಗಿ ಥರ ಅಲ್ಲ ಅನಿಸುತ್ತೆ. ನಾನೇ ಸುಮ್ಮನೆ ಏನೇನೋ ಕಪ್ಪು ಕಲ್ಪನೆ ಮಾಡ್ಕೊಂಬಿಟ್ಟಿದ್ದೆ. ಅದಕ್ಕೆ ತುಂಬ ಸೈಲೆಂಟು ಮತ್ತು ಇನ್ನೋಸೆಂಟ್ ಥರ ಇದ್ದಾರೆ. ಅವ್ರ ತಂಗಿನೇ ಬಜಾರಿ, ಅಪ್ಪ ಎಷ್ಟು ಮಾತಾಡ್ಬಿಟ್ಲು. ಹ್ಞೂ ಹೇಗೋ ನಮ್ಮ ಹರ್ಷ ಅಣ್ಣಂಗೆ ಒಳ್ಳೆ ಹೆಂಡತಿ ಸಿಕ್ಕಿದ್ರಲ್ಲ, ಅಷ್ಟು ಸಾಕು. ಪಾಪ ಅವನಿಗೆ ಈ ಮನೇಲಿ ಎಷ್ಟು ಅನ್ಯಾಯ ಆಗ್ತಾಯಿದೆ. ಅವನಂತೂ ಎಲ್ಲ ಸಹಿಸ್ಕೊಂಡಿದ್ದಾನೆ, ಒಂದು ಮಾತು ಗಟ್ಟಿಯಾಗಿ ಆಡಲ್ಲ. ಅತ್ತಿಗೆನೂ ಹಾಗೇ ಇದ್ಬಿಟ್ರೆ ಅವ್ರ ಕತೆ ಹೇಗೋ. ಇವರಾದ್ರೂ ಸ್ವಲ್ಪ ಬುದ್ಧಿವಂತರಾಗಿ ಅಣ್ಣನ ಕಡೆ ಇದ್ದರೆ ಸರಿ. ನೋಡಿರಲ್ಲ ವೀಕ್ಷಕರೇ, ನಮ್ಮ ಅಣ್ಣಂಗೆ ಮದುವೆ ಆಗಿ ನಮ್ಮ ಹೊಸ ಅತ್ತಿಗೆ ಮನೆಗೆ ಬಂದಾಯಿತು. ಇನ್ಮೇಲೆ ಅವನ ಲಕ್ಕೆ ಚೇಂಜ್ ಆಗುತ್ತೆ ಅಂತ ನನಗನ್ನಿಸ್ತಾ ಇದೆ. ನೋಡೋಣ ಮುಂದೆ ಏನೇನಾಗುತ್ತೆ ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವಿಡಿಯೋಸ್ನ ನೋಡಿ ಅಂತ ಕೇಳ್ಕೊತಾ ಇದ್ದೀವಿ. ಧನ್ಯವಾದಗಳು.